ನಮಸ್ಕಾರ ಸ್ನೇಹಿತರೆ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ SHPಯಲ್ಲಿ BCM ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೌದು, ಯಾರೆಲ್ಲ BCM ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿಲ್ಲ, ಅರ್ಜಿ ಸಲ್ಲಿಸಬೇಕು ಅಂತ ವೇಟ್ ಮಾಡ್ತಾ ಇದ್ರಿ, ಯಾವುದೇ ಕೋರ್ಸ್ನ ವಿದ್ಯಾರ್ಥಿಗಳಿರಲಿ, ಪೋಸ್ಟ್ ಮೆಟ್ರಿಕ್ನ BCM ಹಾಸ್ಟೆಲ್ನ ಅರ್ಜಿ ಸಲ್ಲಿಕೆಯನ್ನ ಇದೀಗ ಆರಂಭಿಸಲಾಗಿದೆ. ಜೊತೆಗೆ ನೀವು ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಪಡಿಬೇಕು ಅಂದ್ರೂ ಕೂಡ ಈ ಒಂದು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದು ಅನಿವಾರ್ಯವಾಗಿರುತ್ತೆ. ಈ ವಿಡಿಯೋದ ಮೂಲಕ BCM ಹಾಸ್ಟೆಲ್ನ ಅರ್ಜಿ ಸಲ್ಲಿಸುವ ಸಂಪೂರ್ಣ ಪ್ರಕ್ರಿಯೆಯನ್ನ, ಏನೇನು ಮಾಹಿತಿಗಳು ಬೇಕಾಗುತ್ತೆ, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು, ಯಾವ ವೆಬ್ಸೈಟ್ ಇದೆ ಇತ್ಯಾದಿ ಎಲ್ಲ ವಿವರಗಳನ್ನ ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸರ್ಚ್ ಮಾಡಿ. ಆದ್ಮೇಲೆ ಇದು SHPಯ ಅಧೀನದಲ್ಲಿ ಬರೋದಿಲ್ಲ, BCWD hostel portal ಅಂತ ಹೇಳಿ ಒಂದು ಸಪರೇಟ್ ಆದಂತಹ ಪೋರ್ಟಲ್ ಅನ್ನ ಇವರು ಕೂಡ ಮಾಡಿದ್ದಾರೆ BCMನವರು. ಸೊ ಅದಕ್ಕಾಗಿ ನಾವೇನ್ ಮಾಡಬೇಕು, ಮೊದಲು ಗೂಗಲ್ನಲ್ಲಿ ಹೋಗಿ SHP ಅಂತ ಸರ್ಚ್ ಮಾಡಿ. SHP ಅಂದ್ರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ ಅಂತ ಹೇಳಿ. ಮೊದಲಿಗೆ ಗಮನಿಸಿದ್ರೆ ಅಪ್ಲಿಕೇಶನ್ ನೇಮ್ ಅಂತ ಇದೆ, ಲೋಗೋ SHP ಅಂತ ಇದೆ, ಲೋಗೋ BCWD hostel portal ಅಂತ ಇದೆಯಲ್ಲ. ಸೊ ಇಲ್ಲಿ ಲೋಗೋ BCWD hostel portal ಅಂತ ಏನು ಕಾಣಿಸ್ತಾ ಇದೆ, ಮೂರನೇ ಒಂದು ಆಯ್ಕೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. Because backward classes welfare ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸುವ ಸಪರೇಟ್ ಆದಂತಹ ಒಂದು ಪೋರ್ಟಲ್ ಇದು. ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕವನ್ನ ನೋಡ್ತಾ ಹೋಗೋಣ. ಗಮನಿಸಿದ್ರಿ, last date for online application ಅಂತ ಇದೆ. ಪ್ರೀ ಮೆಟ್ರಿಕ್ ಆಗಲಿ ಕ್ಲೋಸ್ ಆಗಿದೆ. ಪೋಸ್ಟ್ ಮೆಟ್ರಿಕ್ನವರಿಗೆ ಮಾರ್ಚ್ 31ರ ತನಕ ಕೂಡ ಅವಕಾಶ ಇದೆ. ಇನ್ನು ಹೆಚ್ಚು ಕಡಿಮೆ ಒಂದು ತಿಂಗಳ ಮೇಲೆ ಇದೆ. ಇನ್ನು ಒಂದು ತಿಂಗಳಿಗಿಂತ ಹೆಚ್ಚಿನ ಸಮಯ ಅವಕಾಶವನ್ನ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊಡಲಾಗಿದೆ. ಯಾರೆಲ್ಲ B.Edಗೆ ಜಾಯಿನ್ ಆಗಿದ್ರಿ, ಯಾರೆಲ್ಲ ಮಾಸ್ಟರ್ಸ್ಗೆ ಜಾಯಿನ್ ಆಗಿದ್ರಿ ಅಥವಾ ಬೇರೆ ಬೇರೆ ಕೋರ್ಸ್ಗಳಿಗೆ ಇತ್ತೀಚೆಗಷ್ಟೇ ಜಾಯಿನ್ ಆಗಿದ್ದೀನಿ, ನನಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅನ್ನುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಗಮನಿಸಿದ್ರಿ, ಮಾರ್ಚ್ 31ರವರೆಗೂ ಕೂಡ ಅವಕಾಶ ಇದೆ. ಸೊ ಇದನ್ನ ತಿಳ್ಕೊಂಡ ನಂತರ ನಾವು ಏನ್ ಮಾಡಬೇಕಾಗತ್ತೆ, ನೇರವಾಗಿ ಪ್ರೀ ಮೆಟ್ರಿಕ್ನವರಿಗೆ ಆಗ್ಲೇ ಕ್ಲೋಸ್ ಇದೆ, ಕ್ಲೋಸ್ಡ್ ಅಂತ ಗಮನಿಸ್ತಾ ಇದ್ರಿ. ಪೋಸ್ಟ್ ಮೆಟ್ರಿಕ್ ಅಂತ ಇದೆ, ರೆಡ್ ಕಲರ್ ಅಪ್ಲೈ ಬಟನ್ ಏನ್ ಕಾಣಿಸ್ತಾ ಇದೆ, ಈ ರೆಡ್ ಕಲರ್ ಅಪ್ಲೈ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಬೇಕಾಗತ್ತೆ. Do you have state scholarship account ಅಂತ ಕೇಳ್ತಾರೆ. ನಮ್ದೇನು SSP account ಇರುತ್ತಲ್ಲ, ಅದೇ SSP ಅಕೌಂಟ್ನ ನಮ್ಮ ಪಾಸ್ವರ್ಡ್, ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಯೂಸ್ ಮಾಡಿಕೊಂಡು ನಾವಿಲ್ಲಿ ನಮ್ಮ ಹಾಸ್ಟೆಲ್ ಅರ್ಜಿಯನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. Don't worry, ಈ ಒಂದು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸುವ ನೇರವಾದ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಪ್ರೊವೈಡ್ ಮಾಡಿರ್ತೀನಿ. ನಂತರ ನೀವು ಅದನ್ನು ಅರ್ಜಿ ಸಲ್ಲಿಸೋದಕ್ಕೆ ಸುಲಭ ಸಾಧ್ಯ ಆಗುತ್ತೆ. ಮೊದಲಿಗೆ ನೋಡ್ಕೊಳ್ಳಿ ಏನೇನು ಡೀಟೇಲ್ಸ್ ಬೇಕಾಗುತ್ತೆ, ಹೆಂಗೆ ಅರ್ಜಿ ಸಲ್ಲಿಸಬೇಕು ಏನು ಅಂತ ಹೇಳಿ. ನಂತರ ನಿಮ್ಮಷ್ಟಕ್ಕೆ ನೀವು ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ನೇರವಾಗಿ ಮೊಬೈಲ್ನಲ್ಲೇ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇದೆ. ಜಸ್ಟ್ ಇದ್ರ ಮೇಲೆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಎಸ್ ಅಂತ ಕ್ಲಿಕ್ ಮಾಡಿದ ನಂತರ ಇಲ್ಲೇನು ಮಾಡಬೇಕಾಗುತ್ತೆ, ನಾವು ನಮ್ಮ SSP ID ಇರುತ್ತಲ್ಲ, 2021 ಅಥವಾ 222 ಹಿಂಗೆ ಸ್ಟಾರ್ಟ್ ಆಗಿರುತ್ತೆ ನೋಡಿ. ಆ ಒಂದು SSP ID ಮತ್ತು ಪಾಸ್ವರ್ಡ್ ಅನ್ನು ನಾವಿಲ್ಲಿ ನಮೂದಿಸಬೇಕು. SSP ID ಮತ್ತು ಪಾಸ್ವರ್ಡ್ ಅನ್ನು ನಮೂದಿಸಿದ ನಂತರ ನಾವು ನೇರವಾಗಿ ಲಾಗಿನ್ ಆಗೋದಕ್ಕೆ ಅವಕಾಶ ಇರುತ್ತೆ. ನಾನು ಆಲ್ರೆಡಿ ನನ್ನ SSP ID password ಅನ್ನು ಹಾಕಿದ್ದೀನಿ. ನಂತರದಲ್ಲಿ ನಾನು ಕ್ಯಾಪ್ಚಾವನ್ನು ಕೂಡ ಈಗ ನಮೂದಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ಕ್ಯಾಪ್ಚಾವನ್ನು ನಮೂದಿಸಿದ ನಂತರ ನಾನು ಲಾಗಿನ್ ಅಂತ ಕೊಡ್ತಾ ಇದ್ದೀನಿ, ಗಮನಿಸ್ತಾ ಇದ್ರಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಎಸ್, ನನ್ನ ಹೆಸರನ್ನು ಕೂಡ ಗಮನಿಸ್ತಾ ಇದ್ರಿ. ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ SHP ಅಂತ ಇದೆ. ಮೃತ್ಯುಂಜಯ್ ಕಪೂರ್ ಅಂತ ನನ್ನ ಹೆಸರು ಕೂಡ ಕಾಣಿಸ್ತಾ ಇದೆ. ಹಾಗೆ ನಿಮಗೆ ಸ್ಟೂಡೆಂಟ್ ID ಕೂಡ ಕಾಣಿಸ್ತಾ ಇದೆ. ಸೊ ಇದಾದ ನಂತರ ಇಲ್ಲಿ ನಮ್ಮ ಬಲಭಾಗಕ್ಕೆ ಮೂರು ಸಣ್ಣ ಅಡ್ಡಗೆರೆಗಳು ಕಾಣಿಸ್ತಾ ಇದೆ ನೋಡಿ. ಈ ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಮಗೆ home, apply for hostel, acknowledgement, withdraw, SHP application status ಅಂತ ಕಾಣಿಸುತ್ತೆ. ಸೊ ಈ ಪೈಕಿ ನೀವು ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಕ್ಲಿಕ್ ಮಾಡಿ. ಒಟ್ಟು ನಾಲ್ಕು ಸ್ಟೆಪ್ಗಳು ಬರ್ತವೆ, ನಾಲ್ಕು ಹಂತಗಳು: step 1, step 2, step 3 and step 4 ಅಂತ ಹೇಳಿ. ನಿಮ್ಮ ಎಲ್ಲ ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಕೇಳಂಗಿಲ್ಲ. ನೇರವಾಗಿ ನೀವು ನಿಮ್ಮ ಆಯ್ದ ವಿವರಗಳನ್ನು ಭರ್ತಿ ಮಾಡೋದ್ರ ಮೂಲಕ ಕೊನೆಯ ಸ್ಟೆಪ್ ಏನಿರುತ್ತೆ, ಸ್ಟೆಪ್ 3 ಇಲ್ಲಿ ನೀವು ಹಾಸ್ಟೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ನೀವು ಯಾವ ಕಾಲೇಜ್ನಲ್ಲಿ ಓದ್ತಾ ಇದ್ದೀರಿ, ಯಾವ ಜಿಲ್ಲೆನಲ್ಲಿ ಓದ್ತಾ ಇದ್ದೀರಿ ಅನ್ನುವಂಥ ವಿವರಗಳನ್ನು ಕೊಟ್ಟ ನಂತರ ಫೈನಲ್ ಆಗಿ ನೀವು ನಿಮ್ಮ ಈ ಹಾಸ್ಟೆಲ್ಗಳಿಗೆ ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಗಮನಿಸ್ತಾ ಇದ್ರಿ, ಸುಮಾರು ನಾನು 17 ಹಾಸ್ಟೆಲ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಧಾರವಾಡ ಜಿಲ್ಲೆಯಲ್ಲಿ 17 ಹಾಸ್ಟೆಲ್ಗಳಿದ್ದಾವೆ. ಆ 17 ಹಾಸ್ಟೆಲ್ಗಳನ್ನು ನಾನು ಆಲ್ರೆಡಿ ತಗೊಂಡಿದ್ದೀನಿ. ಸೊ ಇದೇ ಥರ ನೀವು ಕೂಡ ಎಲ್ಲ ಹಾಸ್ಟೆಲ್ಗಳನ್ನು ಆಯ್ಕೆ ಮಾಡಿಕೊಂಡ ನಂತರ, ಅವೆಲ್ಲವುಗಳನ್ನು ತೆಗೆದುಕೊಂಡ ನಂತರ, ಸೊ ಕೊನೆಗೆ ಸ್ಟೆಪ್ 4ನಲ್ಲಿ ಜಸ್ಟ್ ಅದನ್ನು ಪ್ರಿವ್ಯೂ ಮಾಡೋದ್ರ ಮೂಲಕ ನೀವು ನಿಮ್ಮ ಡೀಟೇಲ್ಸನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಗಮನಿಸ್ತಾ ಇದ್ರಿ ಅಲ್ಲ, ಇಷ್ಟೆಲ್ಲವನ್ನ ನೀವು ಆ್ಯಡ್ ಮಾಡಿದ ನಂತರ ಕೆಳಗಡೆ ಫೈನಲ್ ಸಬ್ಮಿಟ್ ಅಂತ ಇದೆಯಲ್ಲ, ಈ ಫೈನಲ್ ಸಬ್ಮಿಟ್ ಅಂತ ನೀವು ಕೊಟ್ಟರೆ ಆಯಿತು. ಫೈನಲ್ ಸಬ್ಮಿಷನ್ ಡನ್ ಅಂತ ಬರುತ್ತೆ. ನಾನು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೀನಿ, ಹಾಗಾಗಿ "Final submission was already done" ಅಂತ ಬರ್ತಾ ಇದೆ. ಸೊ ಇದೇ ರೀತಿ ನೀವು ಕೂಡ ನಿಮ್ಮ ವಿವರಗಳನ್ನು ಭರ್ತಿ ಮಾಡೋದ್ರ ಮೂಲಕ SHPಗೆ, ಈ BCM ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಈ ಸದಾವಕಾಶವನ್ನು ಬಳಕೆ ಮಾಡಿಕೊಳ್ಳಿ. ಇದರ ಮೂಲಕ ನಿಮಗೆ ವಿದ್ಯಾಸಿರಿ ಕೂಡ ಬರುತ್ತೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂತಾದರೆ. ಜೊತೆಗೆ ಯಾರೆಲ್ಲ ತಡವಾಗಿ ಪ್ರವೇಶಾತಿ ಪಡ್ಕೊಂಡಿದ್ರಿ, B.Ed ಇರ್ಬೋದು ಅಥವಾ ಬೇರೆ ಕೋರ್ಸ್ನ ವಿದ್ಯಾರ್ಥಿಗಳು, ನಿಮ್ಮೆಲ್ಲರಿಗೂ ಕೂಡ ಈ ಒಂದು BCM ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗಿದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾರು ಸ್ನೇಹಿತರು ಕೂಡ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ವೇಟ್ ಮಾಡ್ತಾ ಇದ್ರು, ಅವರೆಲ್ಲರೊಟ್ಟಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.